ಹೇಳ್ತಾ ಇದರಿಂದ ಲೋಡ್ ಸಲಿಂದ
In Leh, lot of sand in the road.
ನೀನೇ
If you are turning, that time you go out corner.
okay okay, thank you, thank you sir.
Okay, okay, my friend.
Thank you so much sir.
Okay, sir.
So ಅದಕ್ಕೆ ಅಂತೀನಿ ಇವತ್ತು ನಮ್ಮದು ಶೂಸ್ಲಿಂತ ಫಸ್ಟ್ ಆಫ್. ಹಾಯ್ ನಮಸ್ಕಾರ, ನನ್ನ ಮತ್ತೊಂದು ಹೊಸ ಅಡುಗೆ ಸ್ವಾಗತ ಸುಸ್ವಾಗತ. ಸೊ ಇವತ್ತು ನಾವೆಲ್ಲಿದ್ದೇವಪ್ಪ ಅಂದ್ರೆ ದಿಸ್ಕಿಟ್ದಾಗಿದ್ದೆವು. ಸೊ ನಿನ್ನೆ ಬಂದು ದಿಸ್ಕಿಟ್ ಸ್ಟೇ ಮಾಡಿದ್ವಲ್ಲ. ಸೊ ಇದು ನಮ್ಮ ರೂಮ್ ಚಪರ್ ಮಾಡ್ತೀವಿ ಈಗ. ಸೊ ನಮ್ಮ ವ್ಯೂ ನೋಡ್ರಂಗ ಅಲ್ಲಿ ಬಾಲ್ಕನಿ ವ್ಯೂ ಫುಲ್. ಇಲ್ಲಿ ನಮ್ಮ ಗಾಡಿ ಹಚ್ಚಿದೆ ಈ ಥರ ಎಲ್ಲ ರೆಡಿ ಮಾಡ್ತೀವಿ ಗಾಡಿಗಳು. ಫಸ್ಟು ನಮ್ಮದ್ರೆಲ್ಲ ಚಾಲು ಮಾಡಿಟ್ಟಿನಿ ಸ್ವಲ್ಪ ವಾರ್ಮಪ್ಪಿಗೆ. ಸೊ ಇವತ್ತು ಇಲ್ಲಿಂದ ನಮ್ಮದು ಪ್ರಯಾಣ ಎಲ್ಲಿ ಇರ್ತಪ್ಪ ಅಂದ್ರೆ ಪೆಂಗಾಂಗ್ ಲೇಕ್ ಇರ್ತದೆ. ಪೆಂಗಾಂಗ್ ಲೇಕಿಗೆ ಹೋಗ್ಬೇಕಾದ್ರೆ 150 ಕಿಲೋಮೀಟ್ರ್. ಸೊ ಒಂದು 5-6 ಗಂಟೆ ಬೇಕಾದ ಹೋಗ್ಲಿಕ್ಕೆ. ಸೊ ಸಾವಕಾಶ ಆಫ್ ರೋಡ್ ಇರ್ತದೆ, ಹೆಂಗಿರ್ತದೆ ಎಲ್ಲ ಹೇಳ್ತೀನಿ ಅಂತ ಇವತ್ತು. ಸೊ ಹಾಗೆ ನಮ್ಮ ಚಾನಲ್ Subscrib ಮಾಡಿರಿ, ಲೈಕ್ ಮಾಡಿ, ನಮ್ಮ ಕನ್ನಡದವ್ರಿಗೆ ಸಪೋರ್ಟ್ ಮಾಡೋ ಮಾತ್ರ ಮರಿಬೇಡ್ರಿ. ಲಗೇಜ್ ಫಿಕ್ಸ್ ಮಾಡೋ ಮೊದಲ ರೂಮ್ ಚಲೋ ಫಸ್ಟ್ ಕ್ಲಾಸ್ ಇತ್ತು. ವ್ಯೂನು ಮನ್ಗಂಡು ಅದರ ಹರೆಯದ ಕಣ್ಣು ಹೂ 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 ಟಾಪ್ ಬಾಕ್ಸ್ ಒಂದು ಸಲ ಇದ್ರಾಗಿಂದ ಚಹಾ ಮಾಡುವಂಥ ಕೆಲಸ ಕ್ಲಾಸ್. ಟಾಪ್ ಬಾಕ್ಸ್ ಅಷ್ಟೇ, ಲ್ಯಾಪ್ಟಾಪ್, ಡ್ರೋನ್. ಓಕೆ, ಫಿಕ್ಸ್ ಮಾಡಬ್ರಿ ಸ್ವಲ್ಪ.
ನಮಸ್ತೆ ಫ್ರೆಂಡ್ಸ್.
ಇವರು ಅನಿಲ್ ಹೊಸಮನಿ ಅಂತೇಳಿ ಹೈಯರ್ ಎಜುಕೇಷನ್ ಧಾರವಾಡ ಹೋಗ್ಯಾರ ಇವರು.
ಹಾಂ, ನಾವು ತುಂಬ ಓದಿ ಸಾರಿ PSI ನಿಮ್ಮ ಆಶೀರ್ವಾದ ಇರಲಿ.
PSI ಆಗ್ಬೇಕಂತ ಅಲ್ಲತ್ತಾರ. ಇವ್ರಿಗೆ ಸಪೋರ್ಟ್ ಮಾಡ್ರಿ. PSI ಆಗಲಿ, PSI ಆಗಲಿ ಅಂದ್ರೆ ಒಂದು
PSI ನಿಮ್ಮ ಬೈಕ್ ಎಲ್ಲಿ ಹಿಡಿದ್ರು ಬಿಡಿಸ್ತೀನಿ ನಾ.
ಈ ಥರ ಆಗ್ಬಾರ್ದು, ಇದೇ ಬೇಡ ಅಂತೀನ.
ಇಲ್ಲ,
ಕಾನೂನುಬದ್ಧವಾಗಿ ಕರೆಕ್ಟ್ ಇದ್ರೆ ಬಿಡಿಸ್ತೀನಿ.
ಕಾನೂನುಬದ್ಧವಾಗಿ ಯಾರಾದರೂ ಲಂಚ ಗಿಂಚ ಚಲೋ ಇದ್ರೆ ಬಿಡಿಸ್ತೀನಿ ಅಂತ ಹೇಳ್ತೀನಿ.
ಹಾಂ, PSI ಆದ್ರೆ ಎಲ್ಲಿ ನಿಂತಿರ್ ಬಿಡಿಸ್. ದುರುಪಯೋಗ, ಈ ದುರುಪಯೋಗ ಬುದ್ಧಿ ಹೀಗೆ ಅದ, ಇನ್ನು ಮುಂದೆ ಹಂಗೆ ಬರ್ಲಿಕ್ಕಿಲ್ಲ.
ಅಲ್ರಿ, ಲಂಚ ಗಿಂಚ
ಈ ಥರ ಇರಬಾರ್ದು ಬಿಡ್ರಿ ನಿಮ್ಮ ಯಾರ್ಯಾರ.
ತಪ್ಪು ಮಾಹಿತಿ ಕೊಡ್ತಿದ್ದೀರ. ನಾನು ಎಲ್ಲಾದ್ರೂ ಲಂಚ ಗಿಂಚ ತೋತಿದ್ರೆ ನಂಗೆ ಒಂದು ಫೋನ್ ಮಾಡಿ, ನಾನು ಬಿಡಿಸ್ತೀನಿ.
ಹೌದಾ, ಅಲ್ಲಿ PSI ಯಾರು ಬದಲು ನೀವು ಆಲ್ the best ಪಕ್ಕ ಆತೀರಿ.
ಆಗ್ತೀನಿ, ಈ ಸಾರಿ ಆಗ್ತೀನಿ ಪಕ್ಕ.
ರೈಟ್, ಕಟ್ರಿ ಬ್ಯಾಗ್ ಕಟ್ರಿ. PSI ಆಮೇಲೆ ಆಗತ್ರಿ, ಕಟ್ರಿ ಈಗ. Karyok deluxe guest house, all rooms attach bathroom with hot showers. So ಇದು ನೋಡ್ರಿ, ನಂಬರ್ ಗಿಂಬರ್ ಎಲ್ಲ ಅದ ಇದ್ರಾಗ. ನೀವು ಬಂದ್ರಂದ್ರೆ ಇಲ್ಲಿ ಫಸ್ಟ್ ಕ್ಲಾಸ್ ಚಲೋ ರೂಮ್ ಅದಲ್ಲ. ನಾನ್ ವೆಜ್ ಊಟ ಗೀಟ ಎಲ್ಲ ಇವರೇ ಮಾಡ್ಕೊಡ್ತಾರೆ. ಟಿಫನ್ ಗಿಫನ್ A to Z ಅದ. ಸೊ ಬಂದು ಈ ಕಡೆ ಬಂದ್ರಂದ್ರೆ ನೀವು ಎಲ್ಲಪ್ಪ ಅಂದ್ರೆ ದಿಸ್ಕಿಟ್ ನುಬ್ರಾ ಕಡೆ ಬಂದ್ರೆ ಕರಿಯೋಕ್ ರೂಮ್ ಅಂತೇಳಿ ಇದ್ರಾಗ ಅದ. ನಿಮಗೆ ಪೂರ ನಂಬರ್ನು ಕಾಣತ್ತಲ್ಲ, ಇದೇ ವಿಡಿಯೋದಾಗ ನೋಡ್ಕೊಂಬಿಡ್ರಿ. ಸೊ ಚಲ್ತು ಬೈ, ಠೀಕೆ, thank you. ಇವರು ಕುಕ್ಕಿಂಗ್ ಭಾರಿ ಅಲ್ಟಿಮೇಟ್ ಇತ್ತು. ಊಟ ಮಾತ್ರ ಜಬರ್ದಸ್ತ್ ಇತ್ತು ಊಟ, ಫುಲ್ ಸ್ಪೈಸಿ. ನೋಡ್ರಿ ಈಗ ಸೀದಾ ಅಲ್ಲಿ ಮನುಷ್ಯರು ಕಾಣತ್ತಲ್ಲ, ಮ್ಯಾಗ ಒಂದು ಹೋಗಮಿ, ಹೋಗಿ ಬರಾಮಿ.
ಒಂದು ಮುತ್ತಿನ ಕಥೆಯ ಶ್ರೀ ಸದ್ಗುರು ಶರಣಬಸವೇಶ್ವರ ಮಹಾರಾಜ್ ಕಿ ಜೈ. ಶಿವ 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 ಶಿವ. ಎಲ್ಲಿ ಗ್ಲೌಸ್ ಹಾಕೊಂಡು ನಡೆಸ್ಬೇಕು, ಧೂಳಾಗಿಲ್ಲ ಅಂದ್ರೆ ಬಸ್ ಅಂದ್ಬಿಡ್ತೀವಿ ನಾವು. ಇಲ್ಲೆಲ್ಲ ರೂಮೇ ಹೊಸು. ಆಯ್ತಾ? ಏನೋ 20 ಅಲ್ಲತ್ತಲ್ಲ ಐಫೋನಾ? ಎಮರ್ಜೆನ್ಸಿ ಕಾಲ್ ನಡ್ದ ಇದು. ನಾ ಹೋಗಿನ ತಿಳಿದ ಏನು ಹೋಗಿಲ್ಲ, ಇಲ್ಲೇ ಇದ್ದೀನಿ. ಶೀ ಹಡಪ್ಪ. ಬಾಯ್ ಡಿಸ್ಕಿಟ್ ನುಬ್ರಾ ಬಾಯ್. ಸೊ ಸೀದಾ ಈಗ ಮ್ಯಾಗ ಮನುಷ್ಯರು ಹೋಗಮ್ಮಿ ಬರ್ರಿ. ಮನುಷ್ಯರಿ ಅಂದ್ರೆ ಮೂರ್ತಿ ಇರ್ತದಲ್ಲ, ಅದಕ್ಕೆ ಮನುಷ್ಯರಿ ಅಂತಾರೆ ಇವರು. ನಾವು ಗುಡಿ ಅಂತೇವೆ, ನಮ್ಗೆ ಅದಲ್ಲಕ್ಕೂ ಬರಲ್ಲ ಮನುಷ್ಯರಿ. ಸೊ ಇಲ್ಲಿ ಹೋಗ್ಬೇಕು. ಅದು ಮನುಷ್ಯರಿ ಭಾರಿ ದೊಡ್ಡದ. ರಾತ್ರಿ ಬರ್ತಾರೆ, ಎಲ್ಲ ನೋಡ್ಕೋತಾರ, ಮುಂಜಾನೆ ಹೋಗ್ಬಿಡ್ತಾರೆ. ಇದು ಟೂರಿಸ್ಟ್ ಪ್ಲೇಸ್ ಬೈಕಾಸ್. ಹಂಗಲ್ಲ ಗುಡಿ ಕಾಣ್ತಲ್ಲ, ಮ್ಯಾಗ ಬರ್ತೀವಿ, ಅಲ್ಲಿ ಹೋಗ್ಬೇಕು.
Yeah, go on. Careful. Okay. हमारे यहाँ
नहीं स्लो ही था लेकिन
ರೋಡ್ ಡೇಂಜರ್ ಸರ್ ಐತಾ.
ಹೇಳ್ತಾ ಇದರಿಂದ ಲೋಡ್ ಸಲಿಂದ
in Leh, lot of sand in the road.
ನೀನೆ
If you are standing, that time you go on the corner.
okay okay, thank you, thank you sir.
Thank you so much sir.
Okay, my friend. Okay, sir.
So ಅದಕ್ಕೆ ಅಂತೀನಿ, ಇವತ್ತು ನಮ್ಮದು ಶೂಸ್ಲಿಂತ ಫಸ್ಟ್ ಆಫ್ ಆಲ್ ಕಾಲಿಗೇನೋ ಇಲ್ಲ, ಈ ಗಾಡಿ ಕ್ಯಾಶ್ ಕಾರ್ಡ್ಲಿಂದ ಗಾಡಿಗೇನೋ ಇಲ್ಲ. ಸೊ ಅದಕ್ಕೆ ಹೇಳೋದು ಸೇಫ್ಟಿ ಎದಕ್ಕಪ್ಪ ಅಂದ್ರೆ ಇದಕ್ಕಂತ ನೋಡು. ನಾವಿವತ್ತು ಕಾಲು ಪೂರಾ ಹಿಂಗೆ ಬಿದ್ದಂದ್ರೂ ಕಾಲಿಗೆ ಒಳಗೆ ಸೇಫ್ಟಿ. ಯಾಕೆ ಶೂಸ್ ಇದ್ದ ಸಲಿಂದ ಏನೂ ಆಗಲಿಲ್ಲ. ಅದೇ ಬೇರೆ ಶೂಸ್ ಆಗಿತ್ತಂದ್ರೆ ಪೂರಾ ಕಾಲು ಇದಾಯ್ತು. ಎಷ್ಟು ನಾವು ಸೇಫ್ಟಿ ಯೂಸ್ ಮಾಡ್ತೀವಿ ಅನ್ನೋದಕ್ಕೆ ಹೀಗೆ ಫಸ್ಟ್ ಆಫ್ ಆಲ್ ಎಕ್ಸಾಂಪಲ್ ನಾನೇ ಜಸ್ಟ್ ಹಿಂಗೆ ತೊಗೊಂಡ ಅದು ಎದುರಿಂದ ಲೋಡಾಗಿ ಹೆಚ್ಚಿ ಎದುರಿಂದ ಎತ್ತು ಸೀದಾ ಸರ್ರ ಅಂದ್ಬಿಡ್ತು.
ಆಯ್ತಾ, ಆತ ಇರ್ಲಕ್ಕ ಅಂತ ಕಾಮನ ಏನಾತ್ ನಮ್ಮ ಒಳ್ಳೇದಕ್ಕ. Let's go, let's go, let's go.
ಹಿಂಗೆ ಎದ್ದೇ ಎದ್ದೇ ಬಿಡ್ತೀವಿ ನಾವು.
ನಿನ್ ಶೂ ರೊಕ್ಕ ಅವಾಗ ಮುಟ್ಟೆ ಮುತ್ತೆ, ನಿನ್ ಶೂ ನೋಡು ಹೆಂಗದ. ಈ ಕಡೆ ಪೂರ ಒಂದ್ಸಲ ಬರ್ಚುಗ ಬ್ರೇಕ್ ಹಚ್ಚಿ ಹಚ್ಚಿ ನಡಿ.
So turning ಏನಾಗ್ತದ, ಏನು ಲೋಡ್ ಆಗ್ಯದ, ಲೋಡ್ ಆಗ್ಯದ, ಅದಕ್ಕೆ ಆಟೋಮೆಟಿಕ್ ಸ್ಕಿಡ್ ಆಯಿತು. ಬಟ್ ಅಲ್ಲಿ ಉಸುಕಿಲ್ಲ ಏನಿಲ್ಲ. ದಿಸ್ಕಿಟ್ ಊರು ನೋಡ್ರಿ ಹೆಂಗೆ ಕಾಣುತ್ತದ ಪೂರಾ. ಸೊ ಅಲ್ಲಿ ಹೆಂಗೆ ಕಾಣ್ತದ ಮೂರ್ತಿ, ಅದೇ ಮಾನ್ಸ್ಟರ್. ಇದು ದಿಸ್ಕಿಟ್ ಮೊನೆಸ್ಟರೀಸ್ ಅಂತೇಳಿ. ಇಲ್ಲಿ ನೋಡ್ರಿ ಪೂರ ಹೆಂಗೆ ಕಾಣ್ತದಪ್ಪ ಅಂತ ದಿಸ್ಕಿಟ್ ಊರ. ನೋಡು ಅಲ್ಲಿ ರೆಸಾರ್ಟ್ ಮಾಡ್ರ ನೋಡು, ಅಲ್ಲಿ ಇಲ್ಲಿ ಹೆಂಗೆ ಕಾಣ್ತಾವ ನೋಡು, ಅಷ್ಟು ರೆಸಾರ್ಟ್ ಅವ ಅಲ್ಲಿ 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 ಪೂರ.
ಮತ್ತೆ ಏನಿಲ್ಲ, ಮಂದಿ ಕಮ್ಮ ಬರೀ ರೆಸಾರ್ಟ ಇಲ್ಲ, ರೂಮ್ ಲಾಡ್ಜ್ಗಳೇ.
ಹಾಂ, ಮಂದಿನೇ ಕಮ್ಮ ರೆಸಾರ್ಟ. ಇಮಾನ್
ಏರ್ಫೋರ್ಸ್ ವಿಮಾನ.
ಕಾಣತ್ತಾರ ವಿಮಾನ. ವಿಮಾನ ನೋಡೋದು ಸಕ್ಕರೆ ಹೊಡ್ತಾರ ನನಗೆ. ಸೊ ಇದು ಮೊನೆಸ್ಟ್ರೀಸ್ ಹಿಂಗೈಸಿ ಹಿಂಗೆ ಬರ್ಬೇಕು ಇದಕ್ಕೊಂದು ರೌಂಡ. ಇದು ಹಿಂಗೆ ತಿರ್ಸ್ಕೋತ ಹೋಗ್ಬೇಕು ಈ ಕಡೆದ್ರೆ. ಹಿಂಗೆ ಹೋಗ್ಬೇಕು, ಹಿಂಗೆ ಹಿಂಗೆ ಹೋಗಿ ಹಿಂಗೆ ಬರ್ಬೇಕು. ಮೂರ್ತಿ ನೋಡ್ರಿ ಎಷ್ಟು ದೊಡ್ಡದ ಇದು. ಆಟೋಮೆಟಿಕ್ ಒಂದು 100 ಮ್ಯಾಗ ಇರ್ಬೇಕು, 100 ಫೀಟ್ ಮ್ಯಾಗ ಇರ್ಬೇಕು ಇದು. ನೋಡ್ಕೊಂಡು ಅದು ಹಳೀದು, ಇದು ಹೊಸದು ಮೊನೆಸ್ಟ್ರಿ. ಇದು ಎರಡನೇ ವರ್ಷ ಇಲ್ಲಿ ಬರೋದನ್ನ ಇಲ್ಲಿ ಮೊದಲು ಮುಂದೆ. ನೋಡ್ರಿ ಸೀದಾ ಒಮ್ಮೆ ಕೆಳಗೆ. ಹಾಯ್ ಫ್ರೆಂಡ್ಸ್, ನಾವೀಗ ಹೊಂಟಿದ್ದೇವೆ ನಡ್ರಿ. ಹಾಂ ರೀ, ಕಾಲು ಸೀದಾ ಆಯ್ತು. ಅಲ್ಲಲ್ಲೇ ಓಂ ನಾಮ್ ಬದ್ಮಿ. ಅವರು ಪಾರ್ಕಿಂಗ್ ಹಾಲ್ ಮಾಡ್ಯಾರ, ನಾವು ಮೂವರು ಇಲ್ಲಿ ಮಾಡಿದೆವು. HDFC ಮಾಡಿರ್ಬೇಕು ನಮ್ಮ ನಾಡು. ಬ್ಯಾಡ ಅಂದ್ರು ಇಲ್ಲಿ ಮ್ಯಾ ತಗೊಂಬನ ಅಲ್ಲೋರ್ಗ ಅಲ್ಲಿ ಪಾರ್ಕಿಂಗ್ ಹೊಸ ಮಂದಿ. ಏನಂತೀರ, ಸಿಕ್ಕವ್ರ ಐಡಿ ಕೇಳ್ಕೊತು ನಿನಗೆ ಯಾಕಿಲ್ಲೋ. ಅವೆಲ್ಲ ಹೊಂಟವಲ್ಲ ಬೈಕ್ ಕೊಳಸು ಹೊಸ್ತು ಪ್ಯಾಕೇಜ ಬರೋರು. ಅಂದ್ರೆ ಅವ್ರಿಗೆ ಬ್ಯಾಕಪ್ ಬೇಕಲ್ಲ ಗಾಡಿ, ಅವ್ರನ್ನೇ ಒಬ್ಬರು 40,000 25,000 ತೊಗೊಂಡಿರ್ತಾರೆ ಈಗ, ಅಂಥವ್ರಿಗೆ ಅದು ಇರ್ತದೆ. ಸೊ ನಾವು ನಮ್ಮದು ಸ್ವತಃ ನಾವು ಏನೇ ಆದ್ರೂ ನಾವೇ ರಿಸ್ಕ, ಏನು ಬಿದ್ದರೂ ನಾವೇ, ಸತ್ತರು ನಾವೇ, ಎಲ್ಲ ನಾವೇ. ನೋಡಿ ಪಂಚರ್ ಎಲ್ಲ ನಾವೇ ತೊಗೋಬೇಕು ನೋಡ್ರಿ. ಅಲ್ಲಿ ಹಾಕ್ಬೋದು, ಏನಿಲ್ಲ, ಆಲ್ಮೋಸ್ಟ್ ಟೆಂಟ್ ಇರ್ತಾರೆ, ಹಾಕ್ಬೋದು. ಸ್ವಲ್ಪ ಚಳಿ ಜಾಸ್ತಿ ಇರ್ತಾವ್ರಲ್ಲಿ.
ಈ ಹುಡುಗ ನಿಮ್ ಗಾಡಿ ಶೇರ್ ಮಾಡ್ತೀನಿ.
ಹಾಂ, ಪಟ್ನೆ ಮಾಡ್ರಿ. ನಾಡು ಸಾವಕಾಸಪ್ಪು. ಎಲ್ಲೋರು ಗಾಡಿ ಕೆಳಗಿಟ್ಟು ಹೊಂಟ್ರ, ನಾವು ಮ್ಯಾಗ ತೊಗೊಂಬಂದಿದ್ದೆವು. ಯಾಕಂದ್ರೆ ದೂರಿಂದ ಬಂದಿದ್ದೇವು ಅನ್ನೋದು ಅಲ್ಲಿ ಒಂದು. ಇಲ್ಲೆಲ್ಲ ಪಾರ್ಕಿಂಗ್ ಇಲ್ಲಿ ಮಾಡ್ತಾರ, ನಾವು ಇದ್ರೆ ಮ್ಯಾಗ ಹೋಗಿದ್ದೆವು. Parking HDFC ನಾಡು. 154 ಕಿಲೋಮೀಟ್ರ್ 4 ಗಂಟೆ ತೋರಿಸ್ತದ. ಅದೇ 30 ಗಂಟೆಗೆ 30 ಸ್ಪೀಡ್, ಗಂಟೆಗೆ 30 ಕಿಲೋಮೀಟ್ರ್ ಹೋಗಂಗ ಲೆಕ್ಕ ಇದು. ಅಷ್ಟೇ. ಸ್ವಲ್ಪ ಡೇಂಜರಪ್ಪು ಇಲ್ಲಿ, ಸ್ಕಿಡ್ ಅಲ್ಲತ್ತ ಗಾಡಿಗಳು. ಬಟ್ ಸ್ಕಿಡ್ ಆಗಿ ರೋಡ್ ಸಾಪ್ ಅದ, ಡಾಂಬರ್ ರೋಡ್. ನಮ್ಮ 400 ರೂಪಾಯಿ ಗ್ರಿಪ್ ಇಲ್ಲಿ ಅವನಿದು. ಈ ರೋಡ ಎಷ್ಟು ಚಲೋ ಇತ್ತಿದು, ಮತ್ತೆ ಸಿಂಗಲ್ ಇತ್ತು. ಆ ಸಿಂಗಲ್ ತೆಗಿ ಡಬಲ್ ಮಾಡೋಕೆ ಹೋಗಿ ಪೂರಾ ಧೂಳು ಎಬ್ಸಿಟ್ರ. ಯಾಕಂದ್ರೆ ಸಿಂಗಲ್ ಅಂದ್ರೆ ಸ್ವಲ್ಪ ಟ್ರಾಫಿಕ್ ಜಾಮ್ ಆಗ್ತಿತ್ತು ಅದು ಮೊದಲ. ಬಟ್ ಸಿಂಗಲ್ ರೋಡ್ ಭಾರಿ ಇತ್ತು, ಡಾಂಬರ್ ರೋಡ. ಬಟ್ ಏನು ಟ್ರಾಫಿಕ್ ಬಕ್ಕಳ ಅಲ್ಲತ್ತದ ನಂಗೆ ಏನು ಮಾಡಿದ್ರು, ಡಬಲ್ ಮಾಡ್ಬೇಕತ್ತೆ ಹಡ್ಡಿ ಪೂರಾ ವೈಡ್ ಮಾಡ್ತಾರ. ಏನೋ ಮಾಡ್ತಾರೆ ಈಗ, ಮತ್ತು ಮಾಡತನ ತಾಳ್ಬೇಕಲ್ಲ. ರೋಡ್ ಖರಾಬ್ ಅಂತಲ್ಲ ಇದು, ರೋಡ್ ಮಾಡತ್ತಾರ. ಮೊದಲು ಚಲೋ ಇತ್ತು, ಈಗ ಮಾಡತ್ತಾರ, ಮಾತಾಡಲ್ಲ, ಸ್ವಲ್ಪ ವೈಡ್ ಮಾಡತ್ತಾರ. ನಮ್ಮ ಕಡೆಗೆ ಫಾರ್ಚುನರ್ MLAಗಳು ಫುಲ್ ತಿರುಗ್ತಾವ. ಇಲ್ಲಿ ನೋಡ್ರಿ, ಎಲ್ಲೋ ಬೋರ್ಡ್ ಅದ, ಟ್ಯಾಕ್ಸಿ ಫಾರ್ಚುನರ್ ಅದ ಇಲ್ಲಿ. ಫಾರ್ಚುನರ್ ಬಿಟ್ಟಿಲ್ಲ ಟ್ಯಾಕ್ಸಿ. ನಮ್ಮ ಕಡೆ ಫಾರ್ಚುನರ್ ದೊಡ್ಡ MLA MPಗಳು ಮತ್ತು ದೊಡ್ಡ ಶ್ರೀಮಂತ ತಿರುಗಾಡ್ತಾರ. ಇಲ್ಲಿ ಟ್ಯಾಕ್ಸಿಗಳು ತೊಗೊಂಡ್ ತಿರುಗಾಡ್ತಾರ ಲಡಾಖ್ದಾಗ ಫಾರ್ಚುನರ್.
ಗ್ಲಾಸ್ ಬಿದ್ದೆ ನೋಡೋಕ ಮತ್ತೆ.
ಆ.
ಗ್ಲಾಸ್ ಬಿದ್ದೆ ಬಿದ್ದೆ ನಿನ್ ನೀರು ಬಿದ್ದಿ ಮತ್ತೆ ಇಲ್ಲೇ ನಡಬರ್ಕ. ಇಲ್ಲೇ ಬಿದ್ದಾನ ಚಡದನ. ನೋಡ್ಲ, ಗ್ಲಾಸ್ ಬಿದ್ದಾನ ಹಳ್ಳು. ಅವ್ವ ಕಲ್ಲ.
ಕಲ್ಲದ ಗಾರಿ ಆ ತೆಗನ ಬಿದ್ದೀರ ನೀವು?
ಅವ್ವ ದೊಡ್ಡದು.
ಆ ತೆಗನ ಬಿದ್ದೀರ ನೀವು?
ಕಾತಕ್ಕಾಗ ಮತ್ತೆ.
ಅಡಿಗೆ ಅಂದ್ರೆ ನೀನು ಅಡಿಸಿದಂದ್ರ ಅದಕ್ಕೆ ಕುಡ್ಕೊ ಹೋಗ್ತಾಡದ ಗಡಿ.
ಅದ.
ನಿನ್ನಲ್ಲಿ ಗಾರಿ ಇತ್ತು, ಹಿಂಗೆ ಬರ್ಲಕ್ ಹೋಗ್ಯಾರು, ಗಾರಿ ಬಿದ್ದಿ ಕಾಲೇ ಕೆತ್ಕೊಂಡ್ಬಿಟ್ಟ ನಾನಿಲ್ಲ. ಪೆಟ್ರೋಲ್ ಬಂಕ್ ಪಾಳಿ ಇತ್ತು ಅಲ್ಲಿ. ಇಲ್ಲಿ ಇಂದು 17 ಕಿಲೋಮೀಟ್ರ್ ಹೋಗ್ಬೇಕು ನುಬ್ರಾವಲಿ. ಅಲ್ಲಿ ಹೋಗಿ ಬರ್ಬೇಕಂದ್ರೆ ಸ್ವಿಚ್ ಆಫ್ ಅಂದ್ರೆ ಧೂಳ, ಆ ಧೂಳಿಗೆ ಟೆನ್ಷನ್ ಇರ್ತಾವ ಅತ್ತೇನಿಲ್ಲ. ಹವಾ ಕಮ್ಮ ಅನ್ನೊಂದು ಸ್ವಲ್ಪ
ಜರ ಒಂದ್ ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಯಾಕೋ ಗಾಡಿ ಸೇಕಲ್ಲತ್ತು, ಲಗೇಜ್ ಭಾಳ ಆಗ್ಯದಪ್ಪ ಫುಲ್. ಹಳ್ಯಾಡ್ತಾವ ಸೋನ್ ಗಾಡಿ ರೀ. ಹಿಂಗ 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 ಮಾಡ್ಲತ್ತ ಗಾಡಿ ಅಲ್ಲಿ. ನಾ ಎದಿ ನೋಡಿದ್ವಿ ಎಲ್ಲಿ ಪಂಚ ಆಯ್ತು.
ನೋಡು ಆ ಸಲ ಮೆತ್ತಿ, ಹಾಂ, ಆ ಸಲ ಮೆತ್ತಿದ್ ಇಲ್ಲಿ ಅದ ಇಲ್ಲ. ಈಗ ಚೇಂಜ್ ಮಾಡ್ರ ಕಲ್ಲು ಆ ಕಡೆದ.
ಕಾಫಿ ಟೀ ಅಣ್ಣ?
ಕಾಫಿ ಟೀ ಸುಕುಚು ವಗೇರ ಕಸರ ಕುಸ್ರ ಕುಸ್ರಾಳ.
थोड़ा गरम पानी दो, थोड़ा डस्ट होती है अंदर। नेटवर्क ಆಯ್ತು.
ए पेंगोंग ಅಲ್ಲಿ कैसे ना पेंगोंग?
पेंगोंग सर यहाँ से राइट लेना आगे से।
यहाँ से रेट लेना?
हाँ, टांगचे में है सर।
टांग्स में अभी कितना किलोमीटर से?
हाँ?
कितना किलोमीटर है?
टांगचे यहाँ से मतलब 80-90।
80-90, ओके चलता छोड़ो।
ये करंट।